ಸ್ನೇಹಿತರಿಗೆಲ್ಲ ನಮಸ್ಕಾರ. ವಿಪರೀತ ಮಳೆ, ಈ ಮಳೆಯಲ್ಲಿ ಯಾವುದೇ ಜೇನು ಪೆಟ್ಟಿಗೆಯ ಕೆಲಸವನ್ನು ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಈಗ ಕಾಣ್ತಾ ಇರುವಂಥದ್ದು ಇದು ನೇತ್ರಾವತಿ ಹೊಳೆ. ಇಲ್ಲಿ ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳು ಎರಡು ಕೂಡ ಸೇರ್ತವೆ, ಸಂಗಮವಾಗುವಂತಹ ಸ್ಥಳ ಸ್ವಲ್ಪ ಮುಂದಕ್ಕೆ ಇದೆ. ಹಾಗೆ ಸುಬ್ರಹ್ಮಣ್ಯಕ್ಕೆ ಹೋಗುವಂತಹ ಹೈವೇ ಲೆಕ್ಕಕ್ಕೆ ಇದು. ಆದರೆ ಹೈವೇ ಅಂತ ಹೇಳಿದರೆ ಒಳಮಾರ್ಗಕ್ಕಿಂತಲೂ ಕಡೆ ಆಗಿದೆ, ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಲ್ಲಿ ಹೊಂಡ ಬಿದ್ದುಕೊಂಡುಂಟು. ಹಾಗೆ ಜೇನು ಪೆಟ್ಟಿಗೆಯ ಎಲ್ಲ ಕೆಲಸಗಳು ಕೂಡ ಬಾಕಿಯಾಗಿ ಇವತ್ತೀಗ ನೋಡಬೇಕು. ಸ್ನೇಹಿತರಿಗೆಲ್ಲ ನಮಸ್ಕಾರ. ಜುಲೈ ತಿಂಗಳ ಜೇನು ನಿರ್ವಹಣೆ ಅಂತೇಳಿ ಜುಲೈ ತಿಂಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿಕೊಂಡು ಇರುವಂತಹ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಈಗ ಆಗಸ್ಟ್ ತಿಂಗಳಲ್ಲಿ ಜೇನು ಪೆಟ್ಟಿಗೆ ಯಾವ ರೀತಿಯಲ್ಲಿರ್ತದೆ ಅಂತ ಹೇಳಿಕೊಂಡು ಇಲ್ಲಿಗೆ ಬರಲಿಲ್ಲ. ಈಗ ಇದೊಂದು ಬಾಕ್ಸ್ ನೋಡಿ, ನಾವು ಈ ರೀತಿಯಾಗಿ ಮುಚ್ಚಿಟ್ಟು ಹೋಗಿದ್ದೇವೆ. ಜುಲೈಯಲ್ಲಿ ಆಹಾರಗಳನ್ನೆಲ್ಲ ಕೊಟ್ಟು ಈ ರೀತಿ ಮುಚ್ಚಿಟ್ಟು ಹೋಗಿದ್ದೇವೆ. ಹಾಗೆ ಇದರಲ್ಲೂ ಜೇನು ಕುಟುಂಬ ಹಾರ್ತಾ ಉಂಟು ನೋಡಿ. ಇದರ ಬಗ್ಗೆ ಎಲ್ಲ ನಾನು ಮಾಹಿತಿಗಳನ್ನು ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಹಾಗೆ ಇವತ್ತು ಇದನ್ನೀಗ ಓಪನ್ ಮಾಡಿ ನೋಡುವ ಮತ್ತು ಆಹಾರವನ್ನು ಕೊಡುವ. ಆಗಸ್ಟ್ನಲ್ಲಿ ಏನು ಮಾಡಬೇಕು? ಆಗಸ್ಟ್ನಲ್ಲಿ ಕೂಡ ಹಾಗೆ ಆಹಾರವನ್ನು ಮುಂದುವರಿಸುವಂಥದ್ದು, ಬುಡದಲ್ಲಿರುವಂಥ ಹುಲ್ಲನ್ನು ತೆಗೆಯುವಂಥದ್ದು. ಈ ರೀತಿ ಹುಲ್ಲುಗಳು ಬೆಳೆದಿತ್ತೀಗ ಇಲ್ಲೆಲ್ಲ. ಇದನ್ನೆಲ್ಲ ನಾನು ಕಂಪ್ಲೀಟ್ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡದಿದ್ದರೆ ಏನೂ ಆಗೋದಿಲ್ವಾ ಅಂತೇಳಿ ಈಗ ಈ ವಿಡಿಯೋ ನೋಡುವವರು ಹೇಳ್ಬೋದು, ಇಷ್ಟು ದಿವಸ ಕ್ಲೀನ್ ಮಾಡಲಿಲ್ಲ ಅಲ್ಲ, ಏನಾಗಲಿಲ್ಲ ಅಲ್ಲ, ಹುಳುಗಳಿದ್ದು ಅಲ್ಲ ಅಂಥೇಳಿ. ವಿಷಯ ಅದಲ್ಲ, ಸೂಕ್ಷ್ಮವಾದಂಥ ವಿಷಯ ಏನು ಅಂತ ಹೇಳಿದರೆ, ಇವಾಗ ನಾವು ಸಕ್ಕರೆ ನೀರು ಆಹಾರವನ್ನು ಕೊಡ್ತೇವೆ ನೋಡಿ. ಹಾಗೆ ಕೊಡುವಾಗ ಇಲ್ಲಿ ತಗೊಂಡು ಬಂದಿದ್ದೇನೆ ನಾನು. ಕೊಡುವಾಗ ಇರುವೆಗಳು ಬರೋದು ಬೇಗ. ಆದ್ದರಿಂದ ನಾವು ಬುಡದಲ್ಲಿ ಕ್ಲೀನ್ ಮಾಡಿ ಅಲ್ಲಿಗೆ ಮಡ್ ಆಯಿಲ್ ಕಡಿಮೆ ಇದ್ದರೆ ಮಡ್ ಆಯಿಲ್ಗಳನ್ನು ಅಥವಾ ಸ್ಟ್ಯಾಂಡಿನ ಬುಡಕ್ಕೆ ನೀರನ್ನು ಎಲ್ಲ ಹಾಕಬೇಕು. ನೋಡಿ, ಕ್ಯಾನಲ್ಲಿರುವಂಥದ್ದು ಆಹಾರ ತಂದಿದ್ದೇನೆ. ನಾವು ನೋಡುವ ಈ ಬಾಕ್ಸನ್ನು. ಬಂದೋಬಸ್ತ್ ಮಾಡಿಟ್ಟಂಥ ಬಾಕ್ಸನ್ನು ನಾವು ಮೆಲ್ಲಗೆ ಇವಾಗ ಓಪನ್ ಮಾಡುವ. ಇದನ್ನು ನೋಡಿ, ಪೆಟ್ಟಿಗೆ ಎಷ್ಟು ಕ್ಲೀನಾಗಿ ಉಂಟು ಅಂತ ಹೇಳಿ, ಯಾವುದೇ ರೀತಿಯ ಕಸ ಕಡ್ಡಿಗಳಿಲ್ಲ. ಇನ್ನು ಇದರ ಅಡಿ ಹಲಿಗೆಯನ್ನು ನಾವು ನೋಡುವ.
ಅದರಿಂದ ಮುಂಚೆ ನೋಡಿ, ಮುಚ್ಚಳದಲ್ಲಿ ಸ್ವಲ್ಪ ಹುಳಗಳುಂಟು. ಇಲ್ಲಿ ಕೂಡ ಹುಳಗಳು, ಜೇನು ನೊಣಗಳಿದೆ, ಅಭಿವೃದ್ಧಿ ಹಂತದಲ್ಲಿವೆ. ನಾವು ಇಷ್ಟು ಕೆಲಸ ಮಾಡಿದ್ರಿಂದ ಜೇನು ಹುಳುಗಳು ವೀಕ್ ಆಗಲಿಲ್ಲ. ಇನ್ನು ಮೆಲ್ಲಗೆ ಅಡಿಹಲಿಗೆಯನ್ನು ಒಂದು ಸಲ ಎತ್ತಿ ನೋಡುವ. ಸೈಡಿನಲ್ಲಿ ಇದು ಜೇಡ ಅಂತೇಳಿ ನೋಡಿ ಓಡ್ತಾ ಉಂಟು. ಜೇಡ ಅಂತೇಳಿ ನಾವು ಹೇಳ್ತೇವೆ. ಇದರ ಮರಿ ನೋಡಿ, ಇದು ಸಣ್ಣ ಜಾತಿದ್ದು. ಇದರ ಮರಿ ಇಟ್ಟದ್ದು ಅದಲ್ಲಿ. ಇದು ಕೂಡ ತುಂಬ ಆದರೆ ಪೆಟ್ಟಿಗೆಗೆ ಹಾನಿಯನ್ನುಂಟು ಮಾಡ್ತದೆ. ಇದನ್ನು ತೆಗಿಬೇಕು. ಈ ಬಲೆಯ ಒಳಗೆ ಅದು ಮರಿಗಳನ್ನು ಇಡ್ತದೆ. ಹಾಗೆ ದೊಡ್ಡದೀಗ ಓಡಿ ಹೋಯಿತು, ಅದನ್ನು ಹುಡುಕಿ ತೆಗಿಬೇಕು ನಾವು. ಸಣ್ಣ ಪುಟ್ಟದ್ದನ್ನು ಕೂಡ ನಾವು ಗಮನಕ್ಕೆ ತೆಗೆದುಕೊಳ್ಬೇಕು. ನಾವೀಗ ಇಲ್ಲಿ ಅಡಿಹಲಿಗೆಯನ್ನು ಓಪನ್ ಮಾಡಿದ್ದೇವೆ. ಜೇನು ಬಾಕ್ಸನ್ನು ತೆಗೆದು ಇಲ್ಲಿ ಕೆಳಗೆ ಇಟ್ಟಿದ್ದೇವೆ ನೋಡಿ. ಅಡಿಹಲಿಗೆಯನ್ನು ತೆಗೆದಿದ್ದೇವೆ. ಅಡಿಹಲಿಗೆಯಲ್ಲಿ ಹುಳಗಳುಂಟು. ಆಮೇಲೆ ಬಿಳಿ ಬಿಳಿಯಾದಂತಹ ಒಂದು ಬೂಸ್ಟ್ ಕಾಣ್ತಾ ಉಂಟು. ಅದನ್ನೆಲ್ಲ ಈಗ ಉಜ್ಜಿ ತೆಗಿಬೇಕು. ನೋಡಿ, ಇಲ್ಲಿ ಕುರುವಾಯಿ ಹುಳಗಳ ಹಾಗೆ, ಓಡು ಹುಳಗಳ ಹಾಗೆ ನಾವು ಹೇಳ್ತೇವೆ, ಅವು ಉಂಟು. ಸ್ವಲ್ಪ ಕಸಗಳೆಲ್ಲ ಉಂಟು. ಇದನ್ನೆಲ್ಲ ಕ್ಲೀನ್ ಮಾಡುವಂಥದ್ದು ಫಸ್ಟಿಗೆ, ಲಾಸ್ಟಿಗೆ ಆಹಾರವನ್ನು ಕೊಡುವಂಥದ್ದು. ಹೆಚ್ಚಿಗೇನಿಲ್ಲ ಕಸಗಳು, ಇರುವ ಕಸವನ್ನು ನಾವು ಕ್ಲೀನ್ ಮಾಡುವ. ಈಗ ಇಲ್ಲಿ ಚಿಟ್ಟೆ ಹುಳಗಳು ಕೂಡ ಆಗಿದೆ ನೋಡಿ. ಕಸವನ್ನು ಹೊರಗೆ ಎಳೆದಾಗ ಚಿಟ್ಟೆ ಹುಳಗಳು ಕೂಡ ಉಂಟು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಾವೀಗ ಶುಚಿಗೊಳಿಸಿದ್ದೇವೆ ಅಡಿಹಲಿಗೆಯನ್ನು. ಇದು ಪ್ರಾಮುಖ್ಯವಾಗಿ ನಾವು ಮಾಡಬೇಕಾದಂತಹ ಕೆಲಸ ಮೊದಲಿಗೆ. ಆಮೇಲೆ ಇದನ್ನು ಮೆಲ್ಲಗೆ ಎತ್ತಿಬಿಟ್ಟು ಇಲ್ಲಿ ಇಡಬೇಕು ಇದರ ಮೇಲೆ.
ಇನ್ನೊಂದು ಕಪ್ಪಲ್ಲಿ ಕೂಡ ಆಹಾರವನ್ನು ಹಾಕಿ ಕೊಡುವ ನಾವು. ಈಗ ಇದನ್ನು ಮೆಲ್ಲಗಿಡ್ತೇನೆ ಒಳಗೆ. ಆಮೇಲೆ ಮುಚ್ಚಳವನ್ನು ಮುಚ್ಚುವ. ಈ ರೀತಿ ನೋಡುವಂಥದ್ದು. ಇನ್ನು ನೆಕ್ಸ್ಟ್ ಪೆಟ್ಟಿಗೆಗೆ ಹೋಗಬೇಕು ನಾವು. ಸ್ನೇಹಿತರೆ, ಇದು ನಮ್ಮ ನೆಕ್ಸ್ಟ್ ಬಾಕ್ಸ್. ಇದರಲ್ಲಿ ಮಾತ್ರ ಇಲ್ಲ ಸ್ನೇಹಿತರೆ, ಗೂಡು ಹೋಗಿದೆ, ಗೂಡಲ್ಲಿ ಏನೂ ಇಲ್ಲ, ಹುಳಗಳು ಓಡಿ ಹೋಗಿದೆ. ನಾವು ಎಷ್ಟು ನೋಡಿಕೊಂಡ್ರು ಕೂಡ ಹಾಗೆ ಆಗ್ತದೆ. ಕುಟುಂಬ ಯಾವಾಗ ಪಲಾಯನ ಮಾಡಿತ್ತೋ ಆವಾಗ ಚಿಟ್ಟೆ ಹುಳ ಆಗ್ಲಿಕ್ಕೆ ಶುರುವಾಗ್ತದೆ. ನೋಡಿ ಇಲ್ಲಿ ಬಹುಶಃ ಇದು ಇದರಲ್ಲಿ ಚಿಟ್ಟೆ ಹುಳದ ಎರೆಗಳು ಕಪ್ಪಾಗಿತ್ತು ಕಳೆದ ಸಲ. ಲಾಸ್ಟಲ್ಲಿ ಜೇನುತುಪ್ಪ ತೆಗೆದ ಮೇಲೆ ಎರೆಗಳು ಕಪ್ಪಾಗಿತ್ತು. ಹಾಗೆ 1 2 3, ಈ 3 ಎರೆಗಳನ್ನು ಮಾತ್ರ ನಾನು ಇಟ್ಟದ್ದು ಅಂತ ಕಾಣ್ತದೆ. ಇದನ್ನೆಲ್ಲ ತೆಗೆದಿದ್ದೇನೆ ಕಪ್ಪಾಗಿರುವಂಥದ್ದು ಬೇಡ ಅಂತೇಳಿ. ಆದರೂ ಮಳೆಗಾಲದಲ್ಲಿ ಸ್ವಲ್ಪ ಏನೋ ತೊಂದರೆ, ಅಭಾವ ಆಯಿತು. ಆಹಾರಗಳ ಅಭಾವ ಇರ್ಬೋದು, ಆಹಾರ ಕೂಡ ಕೊಟ್ಟದ್ದು ಕಮ್ಮಿ ಆಯ್ತು. ನಾನು ಈ ಸೈಟಿಗೆ ಬರಲಿಲ್ಲ, ಆದ್ದರಿಂದ ಇದರಲ್ಲಿ ಇಲ್ಲ. ಮುಂದಿನದಕ್ಕೆ ಹೋಗುವ ಸ್ನೇಹಿತರೆ, ಅಲ್ಲಿ ಒಂದು ಉಂಟು, ಏನಾಗಿದೆ ಗೊತ್ತಿಲ್ಲ. ಅದರಲ್ಲಿ ಹಾಳೆ, ಅಡಿಕೆ ಹಾಳೆ ನೆಲಕ್ಕೆ ಮುಟ್ಟಿಕೊಂಡುಂಟು. ಇರುವೆ ಏನಾದರೂ ಬಂದಿದೆ, ಏನಾದರೂ ತೊಂದರೆ ಆಗಿದೆ ಗೊತ್ತಿಲ್ಲ. ಉಂಟಾ ಹೋಗಿದೆ ನೋಡುವ ಈಗ.
ಹಾರುದು ಕಾಣ್ತಾ ಇಲ್ಲ, ನೋಡುವ. ಈ ಬಾಕ್ಸಲ್ಲಿ ನೊಣಗಳು ಉಂಟು ಸ್ನೇಹಿತರೆ. ನೋಡುವ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ಎರಡು ಗೆರಟೆಯನ್ನು ಕೂಡ ಕೊಟ್ಟಿದ್ದೇನೆ ಆಹಾರ. ಇವತ್ತು ಇದಕ್ಕೀಗ ಫೀಡಿಂಗ್ ಮಾಡಬೇಕಾದ್ರೆ ಮೊದಲೇ ಒಂದು ಸಲ ಅಡಿ ಹಲಿಗೆಯನ್ನು ನೋಡಬೇಕು. ನೋಡುವ. ಈ ರೀತಿ ಉಂಟು ಸ್ನೇಹಿತರೆ, ಅದರಲ್ಲಿದ್ದ ಹಾಗೆ ಉಂಟು. ಇದರಲ್ಲಿ ಕೂಡ ಸ್ವಲ್ಪ ಬದಿಯಲ್ಲಿ ಕಸಗಳೆಲ್ಲ ಉಂಟು. ಇದನ್ನೆಲ್ಲ ಕ್ಲೀನ್ ಮಾಡುವಂಥದ್ದಷ್ಟೇ. ಕ್ಲೀನ್ ಮಾಡಿಬಿಟ್ಟು ಆನಂತರ ಫೀಡಿಂಗ್ ಕೊಡುವಂಥದ್ದು. ಇಲ್ಲಿ ಬುಡದಲ್ಲಿ ಮಣ್ಣು ತುಂಬಿಕೊಂಡುಂಟು, ಮಳೆಗಾಲದಲ್ಲಿ ನೀರು ಬಂದಾಗ ಸೇರಿಕೊಂಡ ಮಣ್ಣು. ಇದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿಗೆ ಮಡ್ಡಾಯಿಲನ್ನು ಹಾಕಬೇಕು ಅಥವಾ ನೀರನ್ನು ಹಾಕಬೇಕು. ಕೆಲಸ ಮಾಡ್ತಾ ಮಾಡ್ತಾ ಕತ್ತಲಾಯಿತು ಸ್ನೇಹಿತರೆ. ಇನ್ನೀಗ ಮನೆ ಕಡೆ ಹೊರಟಿದ್ದೇನೆ. ಹೊರಡೋದಕ್ಕೆ ಮೊದಲು ನಿಮಗೆ ಒಂದು ಒಳ್ಳೆಯ ಒಂದು ಕೆರೆಯನ್ನು ತೋರಿಸಬೇಕು ಅಂತ ಹೇಳಿ ಹೊರಟೆ. ಈಗ ನಡ್ಕೊಂಡು ಹೋಗ್ತಾ ಇದ್ದೇನೆ. ಕೆರೆ ಅಲ್ಲಿ ಉಂಟು ದೂರದಲ್ಲಿ, ಅಲ್ಲಿ ನೋಡಿ ಸ್ವಲ್ಪ ಕಾಣ್ತಾ ಉಂಟು. ಇದು ನನ್ನ ಫ್ರೆಂಡ್ ಅವರ ಮನೆಯ ಕೆರೆ. ಪೂರ್ವ ಕಾಲದಲ್ಲಿದ್ದಂಥ ಕೆರೆ. ತುಂಬ ಕೆಲಸ ಮಾಡಿಸಿದ್ದಾರೆ ಈ ಕೆರೆಯನ್ನು, ಲಕ್ಷಗಟ್ಟಲೆ ಸುರಿದಿದ್ದಾರೆ ಕೆರೆ ಉಳಿಬೇಕು ಅಂತ ಹೇಳಿ. ಇದು ಮೊದಲಿಗೆ ಸ್ವಲ್ಪ ಸಣ್ಣದಿತ್ತು, ಆಳ ಕೂಡ ಸ್ವಲ್ಪ ಕಮ್ಮಿ ಇತ್ತು. ಇದರಲ್ಲಿ ಅವರು ಮಕ್ಕಳಾಗಿರುವಾಗ ಈಜಾಡಿಕೊಂಡೆಲ್ಲ ಇದ್ದರು. ಹಾಗೆ ಸಂತೋಷಪಟ್ಟಂಥ ದಿನಗಳು ಆ ಕಾಲ. ಹಾಗೆ ಈ ಕೆರೆಯನ್ನು ಅವರು ಜೀರ್ಣೋದ್ಧಾರ ಮಾಡಿದರು, ಲಕ್ಷಗಟ್ಟಲೆ ಸುರಿದು ಅದನ್ನು ದೊಡ್ಡದಾಗಿ ಮಾಡಿದರು. ಇದೇ ಆ ಕೆರೆ. ತುಂಬ ನೀರುಂಟು, ತುಂಬ ಆಳ ಕೂಡ ಉಂಟು. ಅಲ್ಲಿಗೆ ಹೋಗುವ ನಾವು. ಮಳೆಗಾಲದಲ್ಲಿ ಮಳೆಯ ನೀರೆಲ್ಲ ಬಂದು ಇದಕ್ಕೆ ಸೇರುವಂತೆ ನೀರಿಂಗಿಸುವ ಒಂದು ಕಾರ್ಯಕ್ರಮದಂತೆ ಕೂಡ ಇದನ್ನು ಮಾಡಿದ್ದಾರೆ. 2 in 1 ಆಗಿ ಕೆಲಸ ಮಾಡ್ತಾ ಉಂಟು ಇದು. ಕೆಳಗೆ ಇಲ್ಲಿ ತೋಟ ಇದೆ, ಅವರದೇ ತೋಟ ಉಂಟು. ಹಾಗೆ ಈ ಕೆರೆಯಲ್ಲಿ ನೀರಿಂಗಿಸ್ತಾರೆ ಒಂದು. ಎರಡನೇದು ಕೆರೆಯ ಅಳಿವಾಗದೆ ಕೆರೆಯ ಉಳಿವಿಗೆ ಮಾಡಿದಂಥ ಕೆಲಸ ನೋಡಿ, ತುಂಬ ಒಳ್ಳೆಯದಿದೆ. ಹತ್ತಿರ ಹೋಗಲಿಕ್ಕೆ ಕಷ್ಟ, ಎಷ್ಟೋ ಸಾವಿರ ಗ್ಯಾಲನ್ ನೀರು ಇದರಲ್ಲಿ ಹಿಡಿಸಿರ್ಬೋದು. ಮಳೆಗಾಲ ಆದ್ದರಿಂದ ತುಂಬ ಬದಿಗೆ ಹೋಗಲಿಕ್ಕೆ ಹೆದರಿಕೆ, ಇನ್ನು ಹೋಗೋದಿಲ್ಲ ನಾನು, ಇಷ್ಟೇ ಹೋಗೋದು. ನೋಡಿ ಅಲ್ಲಿ ಪೈಪನ್ನು ಕೊಟ್ಟಿದ್ದಾರೆ, ಜಾಸ್ತಿ ಆದಂತಹ ನೀರು ಬೇರೆ ಕಡೆ ಹೋಗುವಾಗೆ ಈ ಲೆವೆಲಿಗೆ ಬರಬೇಕು, ನೀರು ಬಂದ ಮೇಲೆ ಬೇರೆ ಕಡೆಗೆ ಹೋಗುವಾಗೆ.
ಹಾಗೆ ತುಂಬ ಬೇರೆಲ್ಲ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಹಣ್ಣು ಹಂಪಲುಗಳು, ಗಿಡಗಳನ್ನೆಲ್ಲ, ತೋಟಗಳನ್ನೆಲ್ಲ ಮಾಡಿದ್ದಾರೆ. ಹಾಗೆ ಇನ್ನು ಇದರಿಂದ ಮೇಲೆ ಒಂದು ಸ್ವಿಮ್ಮಿಂಗ್ ಪೂಲನ್ನು ಕೂಡ ರಚಿಸಿದ್ದಾರೆ, ಖರ್ಚು ಮಾಡಿದ್ದಾರೆ. ಹಾಗೆ ಅದನ್ನು ನಾವು ಇನ್ನೊಂದು ಸಲ ನೋಡುವ. ಕತ್ತಲಾಗ್ತಾ ಬಂತು ಸ್ನೇಹಿತರೆ. ಇನ್ನು ನಾನು ಮನೆಯ ಕಡೆ ಹೊರಡ್ತೇನೆ. ಮುಂದಿನ ದಿನಗಳಲ್ಲಿ ಬೇರೆ ವಿಡಿಯೋನ ಕೂಡ ಮಾಡಿ ಹಾಕ್ತೇನೆ. ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ.